ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲೂ ಕೂಡ ಅಷ್ಟೇ, ಸೊ ಗಿಲ್ಲಿ ವರ್ಸಸ್ ಅಶ್ವಿನಿ ಅವರು ನಡೀತಾ ಇದೆ ಕಿತ್ತಾಟ. ಸೊ ಅನವಶ್ಯಕವಾಗಿರುವಂಥ ಒಂದು ಕಿತ್ತಾಟಗಳು ಅಂತಲೇ ಹೇಳ್ತೀನಿ. ನಿನ್ನೆ ಎಪಿಸೋಡಲ್ಲಿ ಅದು ನನ್ನ ಪ್ರಕಾರ ಅಶ್ವಿನಿ ಅವ್ರದ್ದು ಖಂಡಿತವಾಗ್ಲೂ ಸ್ಟಾರ್ಟಿಂಗಿಂದ ಎಂಡರು ಕೂಡ ಅವ್ರದ್ದೇ ತಪ್ಪಿತ್ತು. ಬಟ್ ಇಲ್ಲಿ ಯಾವ್ದು ತಪ್ಪಿದೆ ಅಂತ ನೋಡ್ಕೊಂಡು ಬರೋಣ. ಆ್ಯಂಡ್ ಇಲ್ಲಿ ಗಿಲ್ಲಿ ವರ್ಸಸ್ ಅಶ್ವಿನಿ ಅವರು ಕಿತ್ತಾಟ ನಡೆಯೋದಕ್ಕೆ ಕಾರಣ ಏನು ಅಂತಂದರೆ, ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಟಾಸ್ಕಲ್ಲಿ ಸೊ ಅವರಿಬ್ಬರು ಕೂಡ ಉಸ್ತುವಾರಿಯಾಗಿದ್ದಾರೆ. ಓ ಮೈ ಗಾಡ್, ಎಂಥ ವಿಪರ್ಯಾಸ ನೋಡಿ. ಬಿಗ್ ಬಾಸ್ಗೂ ಗೊತ್ತಿದೆ, ಸೊ ಇಲ್ಲಿ ಟಾಸ್ಕ್ ಕೊಡೋದು ಓಕೆ, ಆ್ಯಂಡ್ ಕೆಲ್ ಜಗಳ ಹಚ್ಚೋದು ಕೂಡ ಓಕೆ ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಅವರು ನಡೀತಿದ್ದಾರೆ. ಆ್ಯಂಡ್ ಯಾವ ರೀತಿಯಲ್ಲಿ ಟಾಸ್ಕ್ ಇದೆ, ಏನೇನಾಗಿದೆ, ಏನೇನು ಕಿತ್ತಾಟ, ಯಾಕೆ ಶುರು ಆಯಿತು, ಎಲ್ಲದ್ರ ಬಗ್ಗೆ ಮಾತಾಡೋಣ. ಓಕೆ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಅಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಟಾಸ್ಕ್ ಯಾವ ರೀತಿಯಲ್ಲಿ ಇದೆ ಅಂತಂದ್ರೆ, ಅಲ್ಲಿ ನೋಡ್ತಾ ಇದ್ರೆ ನೀವು ಎರಡು ಜನ ಡ್ರಮ್ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಕೆಲವರು ಬಕೆಟಲ್ಲಿ ಸೊ ನೀರನ್ನ ತಗೊಂಡು ಬರ್ತಿದ್ದಾರೆ. ಓಕೆ, ಸೊ ಟಾಸ್ಕ್ ಹೇಗಿದೆ ಅಂತಂದ್ರೆ, ಸೊ ಇಲ್ಲಿ ಎರಡು ಜನ ಅಂದ್ರೆ ಎರಡು ತಂಡಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಸೊ ಮೇ ಬಿ ಒಂದೊಂದು ತಂಡದಲ್ಲಿ ಕೆಲವು ಜನ ಇರ್ತಾರೆ. ಇಲ್ಲಿ ಪ್ರೋಮೋ ನೋಡಿರೋ ಪ್ರಕಾರ ನನಗೆ ಕಂಡಿರುವಂಥದ್ದು ಸ್ಪಂದನ, ಕಾವ್ಯ, ರಘು, ಸೂರಜ್, ಈ ನಾಲ್ಕು ಜನ ಒಂದ್ ಕಡೆಗಾದ್ರೆ ಇನ್ನೂ ಒಂದು ಇಬ್ಬರು ಇರ್ತಾರೆ. ಬಟ್ ಅಲ್ಲಿ ಕ್ಲಾರಿಟಿ ಇಲ್ಲ ನನಗೆ, ಅದಕ್ಕೋಸ್ಕರ ಸದ್ಯಕ್ಕೆ ಇವ್ರ ಹೆಸರು ಮಾತ್ರ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಟೀಮಲ್ಲಿ ಟೀಮ್ ಎರಡರಲ್ಲಿ ಧನು, ಅಭಿ, ಜಾನ್ವಿ ಆ್ಯಂಡ್ ರಿಷಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಮೇ ಬಿ ರಾಶಿಕಾ ಯಾವ ಕಡೆಗೆ ಇದ್ದಾರೆ ಅಂತ ಡೌಟ್ ನನಗೆ. ಮೇ ಬಿ ಟೀಮ್ ಒನ್ನಲ್ಲಿದ್ದಾರೆ, ಟೀಮ್ ಟೂದಲ್ಲಿದ್ದಾರೆ ಅಂತ. ಆ ಟೀಮ್ ಯಾರ್ಯಾರು ಯಾವ್ಯಾವ ತಂಡದಲ್ಲಿದ್ದಾರೆ ಅಂತ ಅದನ್ನು ಎಪಿಸೋಡಲ್ಲಿ ನೋಡೋಣ. ಆ್ಯಂಡ್ ಇವಾಗ ಆ ಟಾಸ್ಕ್ ಬಗ್ಗೆ ಮಾತಾಡೋಣ. ಟಾಸ್ಕ್ ಹೇಗಿದೆ ಅಂತಂದರೆ, ಅಲ್ಲಿ ಇಬ್ಬರು ಡಮ್ ಡ್ರಮ್ ಇದೆಯಲ್ಲ, ಸೊ ಅದನ್ನ ಹಿಡ್ಕೊಂಡು ನಿಂತ್ಕೊಬೇಕಾಗತ್ತೆ. ಸೊ ಅದರಲ್ಲಿ ಸೊ ಅಲ್ಲಿ ಎದುರಾಳಿ ತಂಡ ಬಂದು ಸೊ ಬಕೆಟಲ್ಲಿ ನೀರು ಹಾಕಬೇಕಾಗತ್ತೆ. ಓಕೆ, ಆ ನೀರನ್ನ ತರೋ ಟೈಮಲ್ಲಿ ಸೊ ಇಲ್ಲಿ ಎದುರಾಳಿ ತಂಡದ ಇನ್ನೊಬ್ರು ಇರ್ತಾರಲ್ಲ, ಸೊ ಅವ್ರನ್ನ ನೀರು ತರೋದನ್ನ ತಡಿಬೇಕಾಗತ್ತೆ. ಅಲ್ಲೊಂದು ಕೊಟ್ಟಿದ್ದಾರೆ ನೋಡಿ ಈ ಶಾರ್ಟಲ್ಲಿ. ಸೊ ಅಲ್ಲಿ ಒಬ್ರು ತಡಿತಿದ್ದಾರೆ ಕೈನಲ್ಲಿ ಏನೋ ಒಂದು ಹಿಡ್ಕೊಂಡು, ಸೊ ನೀರು ತರೋವಂಥದ್ದನ್ನ. ಸೊ ಅಲ್ಲಿ ನೀರು ತರೋವಂಥವ್ರು ಸೊ ಅಲ್ಲಿ ಆ ಎದುರಾಳಿ ತಂಡದವ್ರನ್ನ ತಪ್ಪಿಸ್ಕೊಂಡು ಅಲ್ಲಿ ಬಕೆಟ್ ತಗೊಂಡು ಬಂದು ಡ್ರಮ್ ಹತ್ರ ಅಲ್ಲಿ ಮೇಲೆ ನಿಂತ್ಕೊಂಡು ಸೊ ಅಲ್ಲಿ ಹಾಕ್ಬೇಕಾಗತ್ತೆ ಆ ಡ್ರಮ್ ಒಳಗಡೆಗೆ. ಓಕೆ, ಆ ಡ್ರಮ್ ಒಳಗಡೆಗೆ ಎದುರಾಳಿ ತಂಡ ಬಂದು ನೀರು ತುಂಬಿಸಿ ತುಂಬಿಸಿ ಆ ಡ್ರಮ್ಮನ್ನ ಅವರು ಕೆಳಗಡೆ ಇಡಬೇಕಾಗ ಇಡಬೇಕು ಅಥವಾ ಕೆಳಗಡೆ ಬೀಳಿಸ್ಬೇಕು, ಭಾರ ತಡಿಯಕ್ಕಾಗದೆ. ಸೊ ಆ ರೀತಿಯಲ್ಲಿ ಮಾಡುವಂಥ ತಂಡ ಗೆಲ್ಲುತ್ತೆ. ಯಾರು ಫಸ್ಟ್ ಕೆಳಗಡೆಗೆ ಆ ಡ್ರಮ್ನ ಇಳಿಸ್ತಾರೆ ಅಥವಾ ಬೀಳಿಸ್ತಾರೆ ಅವರು ಸೋಲ್ತಾರೆ ಅಂತಲೇ ಹೇಳ್ಬೋದು ಆ ರೌಂಡಲ್ಲಿ. ಸೊ ಯಾರು ಆ ಒಂದು ಡ್ರಮ್ಮನ್ನ ನೀರು ತುಂಬಿಸಿ ಕೆಳಗಡೆ ಬೀಳೋ ರೀತಿಯಲ್ಲಿ ಮಾಡ್ತಾರೆ, ಸೊ ಅವರು ಆ ಒಂದು ರೌಂಡು ಗೆಲ್ತಾರೆ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿಯಲ್ಲಿ ಟಾಸ್ಕ್ ಇರುವಂಥದ್ದು. ಓಕೆ, ಎರಡು ಹಂತದಲ್ಲಿ ನಡೆಯುತ್ತೆ. ಒಂದು ನೀರು ತರಬೇಕು. ನೀರು ತರೋ ಟೈಮಲ್ಲಿ ಎದುರಾಳಿ ತಂಡ ಅಲ್ಲಿ ನೀರು ತರದೇ ಇರೋ ತರದೇ ಇರೋ ರೀತಿಯಲ್ಲಿ ಸೊ ಅಲ್ಲಿ ಹಿಡ್ಕೊಬೇಕಾಗತ್ತೆ ಅವ್ರನ್ನ, ಕ ಅಂದರೆ ತಡ ತಡಿಬೇಕಾಗತ್ತೆ. ತಡೆದಾದ್ಮೇಲೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಸೊ ಅಲ್ಲಿ ಡ್ರಮ್ ಒಳಗಡೆ ನೀರು ಹಾಕಬೇಕಾಗತ್ತೆ. ಸೊ ನೀರು ಹಾಕಿದ ಮೇಲೂ ಕೂಡ ಅದನ್ನ ಕೆಳಗಡೆಗೆ ಬೀಳಿಸ್ಬೇಕಾಗತ್ತೆ. ಸೊ ಇದು ಟಾಸ್ಕ್ ಇರುವಂಥದ್ದು. ಆ್ಯಂಡ್ ಅಲ್ಲಿ ಹುಡುಗರು ಆ ಡ್ರಮ್ನ ಹಿಡ್ಕೊಳ್ಳೋಕ್ಕೆ ಹೇಳಿದಾರೆ ಅಂತ ಅನ್ಸುತ್ತೆ. ಫೈಟ್ ಮಾಡುವಂಥವ್ರು ಕೇವಲ ಹುಡುಗಿಯರು ಅನ್ನೋ ರೀತಿಯಲ್ಲಿ, ಅದಕ್ಕೋಸ್ಕರನೇ ಅಲ್ಲಿ ಅಲ್ಲಿ ಫೈಟ್ ಮಾಡ್ತಿರುವಂಥದ್ದು. ಅಲ್ಲಿ ಹುಡುಗಿಯರು ಮಾತ್ರ ಫೈಟ್ ಮಾಡ್ತಿರುವಂಥದ್ದು. ಮೇ ಬಿ ಎರಡು ಒಂದು ರೌಂಡಲ್ಲಿ ನಡೆಯುತ್ತೆ. ಒಂದು ಫಸ್ಟು ಹುಡುಗಿಯರು ಹಿಡ್ಕೊತಾರೆ ಡ್ರಮ್ಮನ್ನ, ಆ್ಯಂಡ್ ಇನ್ನೊಂದರಲ್ಲಿ ಅಲ್ಲಿ ಹುಡುಗರು ಹಿಡ್ಕೊಂತಾರೆ ಅಂತ ಅನ್ಸುತ್ತೆ. ಫಸ್ಟ್ ಹುಡುಗಿರ ಅಥವಾ ಹುಡುಗರ ಅನ್ನೋಂಥದ್ದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಓಕೆ, ಈ ರೀತಿಯಲ್ಲಿ ಇರುವಂಥದ್ದು ಟಾಸ್ಕ್. ಸೊ ಇಲ್ಲಿ ಏನಾಗ್ತಿದೆ ಅಂತಂದ್ರೆ ಒಂದು ಉಸ್ತುವಾರಿಗಳ ಮಧ್ಯೆನೇ ಕಿತ್ತಾಟ ಶುರು ಆಗ್ತಿದೆ. ಉಸ್ತುವಾರಿ ಮಾಡ್ತಿರುವಂಥದ್ದು ಯಾರು, ಒಂದ್ ತಂಡಕ್ಕೆ ಅಥವಾ ಇಬ್ಬರನ್ನು ಕೊಟ್ಟಿರ್ತಾರೆ ಅಂತ ಅನ್ಸುತ್ತೆ, ಒಂದ್ ತಂಡ ಅಂತಲ್ಲ. ಸೊ ಇಬ್ಬರನ್ನ ಉಸ್ತುವಾರಿಯಾಗಿ ಮಾಡಿರ್ತಾರೆ, ಒಂದು ಗಿಲ್ಲಿ, ಇನ್ನೊಂದು ಅಶ್ವಿನಿ. ಅವರಿಬ್ಬರು ಕೂಡ ಟಾಸ್ಕ್ ಆಡ್ತಾ ಇಲ್ಲ ಇದು. ಓಕೆ, ಅಂಡ್ ಅಲ್ಲಿ ಟಾಸ್ಕ್ ನಡೆಯೋ ಟೈಮಲ್ಲಿ ಅಶ್ವಿನಿ ಒಂದು ಹೇಳ್ತಾರೆ, ಅಂದ್ರೆ ಅಲ್ಲಿ ಬೆಂಡ್ ಮಾಡ್ತಿರ್ತಾರೆ, ಯಾವ್ದು ಡ್ರಮ್ ನ ಬೆಂಡ್ ಮಾಡ್ತಿದ್ದಾರೆ. ಸೊ ಅಲ್ಲಿ ಬೆಂಡ್ ಮಾಡೋ ಟೈಮಲ್ಲಿ ಅಶ್ವಿನಿ ಅವ್ರು ಹೇಳ್ತಾರೆ, ಸೊ ಬೆಂಡ್ ಮಾಡಬಾರ್ದು, ನೀರ್ ಚೆಲ್ಲಂಗಿಲ್ಲ ಅಂತ ಹೇಳ್ತಾರೆ. ಕರೆಕ್ಟ್, ಇದು ನನ್ನ ಪ್ರಕಾರ ಅಶ್ವಿನಿ ಹೇಳುವಂಥದ್ದು ಕರೆಕ್ಟ್ ಆಗಿದೆ. Because ನೀರ್ ತಂದು ಒಂದ್ ತಂಡ ನೀರ್ ತುಂಬಿಸ್ತಾ ಇದೆ ಅಂತಂದಾಗ ಅದನ್ನ ಬೆಂಡ್ ಮಾಡಿ ನೀರ್ ಚೆಲ್ಬಾರ್ದು. ನೀವು ಬೆಂಡ್ ಮಾಡಿ, ಬಟ್ ಆ ಡ್ರಮ್ ಅಲ್ಲಿರುವಂತ ನೀರು ಕೆಳಗಡೆಗೆ ಚೆಲ್ಬಾರ್ದು. ಹೆಂಗ್ ಚೆಲ್ತಾ ಹೋದ್ರೆ ಸೊ ಅವ್ರು ನೀರ್ ತಂದು ಹಾಕಿದ್ದು ಕೂಡ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ಅಲ್ಲಿ ಹೇಳ್ತಾರೆ ಅಶ್ವಿನಿ ಅವರು, ಸೊ ಡ್ರಮ್ಮು ಬೆಂಡ್ ಮಾಡಂಗಿಲ್ಲ, ಸೊ ನೀರ್ ಚೆಲ್ಲುತ್ತೆ, ಚೆಲ್ಲಂಗಿಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ಬೆಂಡ್ ಎಷ್ಟು ಬೇಕಾದ್ರೂ ಮಾಡಿ, ಬಟ್ ಒಳಗಡೆ ಇರುವಂತ ನೀರು ಚೆಲ್ಲಬಾರ್ದು. ಓಕೆ, ಸೊ ಅದು ಹೇಳ್ತಿರುವಂತದ್ದು ಯಾರು, ಅಶ್ವಿನಿ ಅವರು, ನನ್ನ ಪ್ರಕಾರ ಕರೆಕ್ಟ್ ಆಗಿದೆ. ಸೊ ಇದಾದ್ಮೇಲೆ ಅಲ್ಲಿ ಕಾವ್ಯ ಏನ್ ಮಾಡ್ತಾರೆ, ಸೊ ಅಲ್ಲಿ ಅಭಿ ಅವರು ಧನುಷ್ ಅಂತ ಅನ್ಸುತ್ತೆ. ಸೊ ಅವರು ಹಿಡಿದಿರುವಂತ ಒಂದು ಡ್ರಮ್ ನ ಹಿಂಗ್ ಕೈ ಹಿಡಿದು ಎಳಿತಾರೆ. ಆಮೇಲೆ ಅಭಿ ಏನ್ ಮಾಡ್ತಾನೆ, ಅಲ್ಲಿ ಕಾಲಿಂದ ಕಾವ್ಯ ಅವರ ಬಕೆಟ್ ನ ಒದಿತಾನೆ. ಇಲ್ಲಿ ಡ್ರಮ್ ನ ಕೈ ಹಿಡಿದು ಎಳಿರೋ ಎಳೆದಿರುವಂತದ್ದು ನನ್ನ ಪ್ರಕಾರ ತಪ್ಪು ಅಂತ ಅನ್ಸುತ್ತೆ. Because ಕಾವ್ಯ ಆ ಡ್ರಮ್ ನ ಹಿಡಿದು ಹಿಂಗ್ ಎಳೆಯಂಗಿಲ್ಲ, ಅವರು ಪ್ರೊಟೆಕ್ಟ್ ಮಾಡ್ಕೊಂತಾರೆ ನೀರ್ ಹಾಕದೇ ಇರೋ ರೀತಿನಲ್ಲಿ. ಸೊ ಇವರು ಎಟಕ್ಸಿ ಅಥವಾ ಮುನ್ ಮೇಲೆ ಆ ನೀರನ್ನ ಎರಚ್ಬಿಟ್ಟು ಅದರಲ್ಲಿ ತುಂಬಿಸ್ಬೇಕು ಹೆಂಗಾದ್ರೂ ಮಾಡಿ, ಅಥವಾ ಹೈಟ್ ಇರೋರ್ನ ಟಾಸ್ಕ್ ಕಳಿಸ್ಬೇಕಾಗಿತ್ತು. ಇಲ್ಲೆಲ್ಲೋ ಮಿಸ್ ಮಾಡಿದ್ರು ಕಾವ್ಯ ತಂಡದವರು ಅಂತ ನನಗನ್ಸುತ್ತೆ. ಅವ್ರು ಏನ್ ಮಾಡ್ತಾರೆ, ಅದು ಡ್ರಮ್ ಅನ್ನ ಹಿಡಿದು ಹಿಂಗ್ ಎಳಿತಾರೆ. ನನ್ನ ಪ್ರಕಾರ ಅದು ತಪ್ಪು, ಎಳೆಯಂಗಿಲ್ಲ. ಆಮೇಲೆ ಅಭಿ ಏನ್ ಮಾಡ್ತಾನೆ, ಕಾಲಿಂದ ಬಕೆಟ್ನ ಒದಿತಾನೆ. ಸೊ ಇಲ್ಲಿ ಗಿಲ್ಲಿ ಎಂಟ್ರಿ ಆಗುತ್ತೆ. ಅವಳು ಡ್ರಮ್ ಎಳ್ಕೊಂಡು ಹಾಕ್ತಾಳೆ, ನೀನ್ ಯಾಕೆ ಒದಿತೀಯ ಗುರು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ನನ್ನ ಪ್ರಕಾರ ಅಲ್ಲಿ ಡ್ರಮ್ ಯಾರು ಹಿಡ್ಕೊಂಡಿದ್ದಾರೆ ಅವ್ರು ಪ್ರೊಟೆಕ್ಟ್ ಮಾಡ್ಕೋಬಹುದು ಅಂತ ನನಗನ್ಸುತ್ತೆ. ಅವ್ರ ಬಕೆಟ್ ಒದಿಬಹುದು ಅಥವಾ ತಡಿಬಹುದು ಅಂತ ನನಗನ್ಸುತ್ತೆ. ಆ ಬಕೆಟ್ನ ಕಾಪಾಡ್ಕೊಳ್ಳುವಂಥದ್ದು ಇಲ್ಲಿ ಯಾರು ನೀರ್ ಹಾಕ್ಲಿಕ್ಕೆ ಬಂದಿದಾರಲ್ಲ ಅವ್ರ ಜವಾಬ್ದಾರಿ ಅಂತ ನನಗನ್ಸುತ್ತೆ. ಸೊ ಇದ್ರ ಮಧ್ಯೆ ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದ್ರೆ, ಮುಟ್ಟಂಗಿಲ್ಲ, ಬಕೆಟ್ ಮುಟ್ಟಂಗಿಲ್ಲ, ಸಾರಿ ಡ್ರಮ್ನ ಮುಟ್ಟಂಗಿಲ್ಲ ಅಂತ ಅಶ್ವಿನಿ ಹೇಳ್ತಾರೆ. ಆಮೇಲೆ ಗಿಲ್ಲಿ ಹೇಳುವಂಥದ್ದು ಬಕೆಟ್ ಒದಿಯಕ್ಕೆ ಹೇಳಿದ್ರ ಬಿಗ್ ಬಾಸ್ ಅನ್ನೋ ರೀತಿಯಲ್ಲಿ ಕಿತ್ತಾಟ ನಡೀತಾ ಇದೆ ಇವ್ರ ಮಧ್ಯೆನೆ. ಅಂಡ್ ಅದಾದ್ಮೇಲೆ ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಏನಂತಂದ್ರೆ, ಸರಿಯಾಗಿ ಉಸ್ತುವಾರಿ ಮಾಡು ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಅಂಡ್ ಫೈನಲ್ ಆಗಿ ನಾನು ಹೇಳೋದೇನಂತಂದ್ರೆ, ನಾನು ಇಲ್ಲಿವರೆಗೂ ಕೂಡ ಬಿಗ್ ಬಾಸ್ ನೋಡ್ಕೊಂಡು ಬಂದಿರೋ ಪ್ರಕಾರ ಅಲ್ಲಿ ಡ್ರಮ್ ಅಲ್ಲಿ ಯಾರು ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ, ಡ್ರಮ್ ಯಾರು ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ, ಸೊ ಅವರು ನೀರು ಹಾಕದೇ ಇರೋ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡ್ಕೊಬೇಕು. ಜೊತೆಗೆ ಡ್ರಮ್ಮನ್ನ ಅಲ್ಲಿ ಬಕೆಟ್ ಬೇಕಾದ್ರೂ ಕೆಳಗಡೆಗೆ ಬೀಳಿಸ್ಬೋದು ಅಂತ ನನಗನ್ಸುತ್ತೆ. ಬಟ್ ಇವರು ನನ್ನ ಪ್ರಕಾರ ಡ್ರಮ್ಮನ್ನ ಹಿಂಗೆ ಎಳ್ಕೊಂಡು ಸೊ ನೀರು ಹಾಕೋ ಹಾಗಿಲ್ಲ ಅನ್ಸುತ್ತೆ. ಇನ್ ಕೇಸ್ ಆ ಎಳೆಯೋ ಟೈಮಲ್ಲಿ ಏನಾದ್ರು ಡ್ರಮ್ ಬಿದ್ರೆ ಅದು ಯಾರ ಮೇಲೆ ಬರುತ್ತೆ? ಇವ್ರು ಕೆಳಗಡೆ ಬಿಟ್ರು ಅಂತ ಬರುತ್ತಾ ಅಥವಾ ಇವ್ರು ನೀರು ಹಾಕಿ ತುಂಬಿಸಿನೇ ಬೀಳ್ಸಿದ್ರು ಅಂತ ಬರುತ್ತಾ? ಸೊ ಇದು ತಪ್ಪಾಗುತ್ತೆ ನನ್ನ ಪ್ರಕಾರ. ಡ್ರಮ್ ಅಂತೂ ಹಿಡಿದು ಎಳೆಯೋ ಹಾಗಿಲ್ಲ, ಬಟ್ ಕಾಲಲ್ಲಿ ಒದಿಬೇಕಾ ಒದಿಬಾರ್ದು ಅನ್ನೋದು ಬೇಕಾದ್ರೆ ಬಿಗ್ ಬಾಸ್ ರೂಲ್ಸ್ ಅಲ್ಲಿ ಏನಿದೆ ಅನ್ನೋದನ್ನ ನೋಡಬೇಕು. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅವ್ರು ಬೇಕಾದ್ರೆ ಬಕೆಟ್ನ ಒದಿಬೋದು ಅಂತ ನನಗನ್ಸುತ್ತೆ. ಓಕೆ, ಸೊ ಇದಿರುವಂಥದ್ದು ಎರಡು ತಂಡಕ್ಕೂ ಕೂಡ ಅಪ್ಲೈ ಆಗುತ್ತೆ, ಇದು ಓನ್ಲಿ ಒಂದು ತಂಡಕ್ಕೆ ಅಂತ ಹೇಳ್ತಾ ಇಲ್ಲ ನಾನು. ಸೊ ಅಲ್ಲಿ ಕಾವ್ಯ ಅವರು ಬಕೆಟ್ ಒದ್ದಾದ್ಮೇಲೆ ಗಿಲ್ಲಿ ಎಂಟ್ರಿ ಆಗುತ್ತೆ, ಅದು ಮಾತುಕತೆ ಆಯಿತು, ಮುಟ್ಟಂಗಿಲ್ಲ ಅಂತ ಅಶ್ವಿನಿ ಹೇಳ್ತಾರೆ, ಒದಿಬಹುದಾ ಅವನು ಅವನು ಹಂಗೆ ಅಂತ ಹೇಳ್ಬಿಟ್ಟು ಇವ್ರ ಕಡೆಯಿಂದ. ಓಕೆ, ಇದಾದ್ಮೇಲೆ ಸರಿಯಾಗಿ ಉಸ್ತುವಾರಿ ಮಾಡುವಂತ ಅಶ್ವಿನಿ, ಅದಾದ್ಮೇಲೆ ಗಿಲ್ಲಿ ಹೇಳುವಂಥ ನೀನು ಕರೆಕ್ಟಾಗಿ ಉಸ್ತುವಾರಿ ಮಾಡು ಫಸ್ಟು ಅನ್ನೋ ರೀತಿಯಲ್ಲಿ ಅಲ್ಲಿ ಯಾರು ನಮ್ಮ ಗಿಲ್ಲಿ ಹೇಳ್ತಾನೆ. ಅದಾದ್ಮೇಲೆ ಅಶ್ವಿನಿ ಅವ್ರು ಫುಲ್ ರೈಸ್ ಆಗ್ತಾರೆ. ಇವನು ಮಾಡುವಂತಂದ್ನಲ್ಲ ಏಕವಚನದಲ್ಲಿ, ಅವಾಗ ಅಶ್ವಿನಿ ಅವರಿಗೆ ಬೆಂಕಿ ಹತ್ಕೊಂಡ್ಬಿಡ್ತು. ನೀನ್ ಯಾವ ಹೇಳೋದು, ನೀನು ನೀನು ತಾನು ಅಂತ ನಿನ್ ಯೋಗ್ಯತೆ ಗೊತ್ತಾಗುತ್ತೆ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು. ಅದಾದ್ಮೇಲೆ ಗಿಲ್ಲಿ ಹೇಳುವಂಥದ್ದು, ಸುಮ್ಮನೆ ಹೋಗಮ್ಮ ಯಾಕೆ ಬಿ ಪಿ ರೈಸ್ ಮಾಡ್ಕೊಂತೀಯ ಅನ್ನೋ ರೀತಿನಲ್ಲಿ ಹೇಳೋದು ಉಗಿಸ್ಬಿಟ್ಟು ಕಳಿಸ್ದ ಅಲ್ಲಿ. ಇದು ಕಿತ್ತಾಟ ನಡೆಯುತ್ತೆ. ಈ ಟಾಸ್ಕ್ ಒಂದೇ ಒಂದ್ ಕಡೆಗಾದ್ರೆ ಇವ್ರು ಉಸ್ತುವಾರಿನೇ ಒಂದ್ ಕಡೆಗಾಗುತ್ತೆ. ಇವಾಗ ಏನೂ ಮಾಡೋಕ್ಕಾಗಲ್ಲ, ಕಿತ್ತಾಟಗಳನ್ನ ನೋಡ್ಲೇಬೇಕಾಗತ್ತೆ. ನಾವು ಈ ಫೈಟ್ಗಳನ್ನ ಸಹಿಸ್ಕೊಳ್ಳೇಬೇಕು. Because big boss ಅವ್ರಿಗೆ ಕಿತ್ತಾಟನೇ ಮುಖ್ಯವಾಗಿದೆ. ಅದ್ರ ಮಧ್ಯೆ ಟಾಸ್ಕ್ಗಳನ್ನ ತಗೊಂಡ್ಬರ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಉಸ್ತುವಾರಿಗಳಾಗಿ ಗಿಲ್ಲಿ ವರ್ ಅಂಡ್ ಅಶ್ವಿನಿ ಅಂತೂ ಆದ್ರೆ ಕಿತ್ತಾಟ ಇಲ್ಲದೆ ಇರೋಕ್ಕಾಗತ್ತಾ? ನಿನ್ನೆ ಆಲ್ರೆಡಿ ಎಪಿಸೋಡಲ್ಲಿ ನೋಡಿದೀರಾ ಯಾವ್ಯಾವ ರೇಂಜಿಗೆ ಕಿತ್ತಾಟ ಮಾಡ್ಕೊಂಡಿದ್ದಾರೆ ಅಂತ. ನಾನು ಆವಾಗಲೇ ಹೇಳಿದ್ದೇನೆ, ನಿನ್ನೆ ಎಪಿಸೋಡಲ್ಲಿ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಅಶ್ವಿನಿ ಅವರು ತಪ್ಪಿತ್ತು. ಬಟ್ ಈ ಒಂದು ದಿನ ಅಥವಾ ಇವತ್ತಿನ ಎಪಿಸೋಡಲ್ಲಿ ಈ ಟಾಸ್ಕಲ್ಲಿ ಯಾರು ತಪ್ಪು ಯಾರು ಸರಿ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಇನ್ ಕೇಸ್ ಇನ್ ಕೇಸ್ ಏನಾದರೂ ಗಿಲ್ಲಿ ಏನಾದರೂ ತಪ್ಪು ಅಂತ ಪ್ರೂವ್ ಆದರೆ ಅಗೇನ್ ಅಲ್ಲಿ ಕಾವ್ಯ ಹೆಸರೇ ಬರುತ್ತೆ. Because ಕಾವ್ಯ ಅಲ್ಲಿ ಕಾವ್ಯನ ಬಕೆಟ್ ಒದ್ದಿರೋದ್ರಿಂದ ಸೊ ಇವನು ಮಾತಾಡ್ದ, ಇಲ್ಲಾಂದ್ರೆ ಮಾತಾಡ್ತಿರ್ಲಿಲ್ಲ, ಹಾಗೆ ಹೀಗೆ ಅಂತ ಮಾತುಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಕೆಲವು ವಿಚಾರದಲ್ಲಿ ಗಿಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. Because ಇಲ್ಲ ಅಂತಂದ್ರೆ ಆ ವಿಚಾರಗಳಿಂದಾನೇ ಅವನಿಗೆ ಒಂದೆಲ್ಲೋ ಬಿಗ್ ಬಾಸ್ ಆಟದಲ್ಲಿ ತೊಂದರೆ ಆಗ್ಬೋದು ಅಂತ ಅನ್ಸುತ್ತೆ. ಒಂದು ಏನಂತಂದ್ರೆ ಒಂದು ಕಾವ್ಯ ಅಂತ ಬಂದಾಗ ಸಿಕ್ಕಾಪಟ್ಟೆ ತಪ್ಪುಗಳು ಮಾಡ್ತಿದ್ದಾನೆ. ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ನೋಡಿದ್ರಿ, ಕಾವ್ಯ ಅದೇನೋ ಅಂದ್ಲು ಅಂತ ಹೇಳಿ, ಸೊ ಅಣ್ಣ ಅಂದ ಅಂತ ಹೇಳಿ, ಅನ್ನ ಅಂದ್ಲು ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಕೆಲಸ ಮಾಡೋದೇ ನಿಲ್ಲಿಸ್ತಾನೆ. ಸೊ ಅದಾದ್ಮೇಲೆ ಏನಾಗುತ್ತೆ, ಕೆಲಸ ಸರಿಯಾಗಿ ಮಾಡಿಲ್ಲ ಅಂತ ಸೊ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ, ಕೆಲವು ಬಾಸ್ಕೆಟ್ಗಳನ್ನ ಮಾತ್ರ ಕೊಟ್ಟು ಸೊ ಇನ್ನು ಮಿಕ್ಕಿರೋವಂಥದ್ದನ್ನೆಲ್ಲ ವಾಪಸ್ ತೊಗೊಂಡು ಹೋಗ್ತಾರೆ. ಸೊ ಮನೆಯವರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ರಘುಗೂ ಕೂಡ ಪ್ರಾಬ್ಲಮ್ ಆಯಿತು. ಮೀನ್ಸ್ ಕಾವ್ಯ ಅಲ್ಲಿ ಅಣ್ಣ ಅಂದಿದ್ದಕ್ಕೆ ಸೊ ಇವನು ಬೇಜಾರು ಮಾಡ್ಕೊಂಡು ಕೆಲಸ ಮಾಡ್ಲಿ ಮಾಡಲಿಲ್ಲ. ಸೊ ಇಂಥದ್ದೆಲ್ಲ ನೋಡ್ತಾ ಇದ್ರೆ ಸ್ವಲ್ಪ ಎಲ್ಲೋ ಜಾಸ್ತಿ ಪ್ರಾಬ್ಲಮ್ ಆಗಬಹುದು ಮುಂದೆ ನಮ್ಮ ಗಿಲ್ಲಿಗೆ ಅಂತ ಅನಿಸುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಅವನು ಲಿಮಿಟಲ್ಲಿ ಇಟ್ಕೊಂಡ್ರೆ ಬೆಟರ್ ಆಗುತ್ತೆ. ಸೊ ಓಕೆ, ಯಾಕಂದರೆ ಕಾವ್ಯ ಒಂದು ರೀತಿಯಲ್ಲಿ ಅವನಿಗೆ ವೀಕ್ನೆಸ್ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ. ಯಾಕಂದರೆ ಅಲ್ಲಿ ಧ್ರುವಂತ ಏನಾದರೂ, ಧ್ರುವಂತು ಕೂಡ ಅಷ್ಟೇ ಅವತ್ತು ಏನು ಸ್ಟೇಟ್ಮೆಂಟ್ ಕೊಟ್ಟ ಉತ್ತಮ ಕಳಪೆ ಅಂತ ಬಂದಾಗ, ಸೊ ಅಲ್ಲಿ ಏನಾಯಿತು ಅಂದರೆ ಗಿಲ್ಲಿ ಫುಲ್ ಸೀರಿಯಸ್ ಆಗೋದ. ಸೊ ಕಾವ್ಯ ಗಿಲ್ಲಿ ಆ್ಯಂಡ್ ಮತ್ತು ಕಾವ್ಯ ಅವರು ಅಂತಂದಾಗ ಸೊ ಗಿಲ್ಲಿ ಫುಲ್ ರೈಸ್ ಆದ. ಸೊ ಅಲ್ಲಿ ಕಾವ್ಯಕ್ಕೆ ಬೈದಿದ್ದಕ್ಕೆ ಇಲ್ಲೂ ಕೂಡ ಅಷ್ಟೇ ಆ ಬಕೆಟ್ ಒದ್ದಿರುವಂಥದ್ದು ಯಾರ್ದು ಅಂತಂದರೆ ಕಾವ್ಯ ಅವ್ರದ್ದು. ಸೊ ಅವಾಗ ಮತ್ತೆ ತಿರ್ಗಾ ಇಲ್ಲಿ ಸೀರಿಯಸ್ ಆಗಿ ಕಿತ್ತಾಟ ನಡೀತಾ ಇದೆ. ನಾನು ಹಾಗಾಗಿದ್ ಮಾತ್ರಕ್ಕೆ ಗಿಲ್ಲಿ ಕಾವ್ಯ ಸಪೋರ್ಟಾಗಿ ನಿಂತ್ಕೊಳ್ಬಾರ್ದು ಅಂತ ಹೇಳ್ತಾ ಇಲ್ಲ, ಬಟ್ ಯಾವುದು ಸರಿ ಯಾವುದು ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಸ್ವಲ್ಪ ಅರಿವು ಇರಬೇಕು. ಕಾವ್ಯ ಅಂತಂದಾಗ ಸ್ವಲ್ಪ ಎಲ್ಲೋ ವೀಕ್ನೆಸ್ ಅಂತ ಅನ್ನಿಸ್ತಾ ಇದೆ ನನಗೆ, ಅದನ್ನು ಸರಿ ಪಡಿಸ್ಕೊಳ್ಳೇಬೇಕು ಅಂತ ಅನ್ಸುತ್ತೆ. ರೂಲ್ಸ್ಗಳನ್ನ ಬುಕ್ಗಳನ್ನ ಯಾರು ಕರೆಕ್ಟಾಗಿ ಓದ್ಕೊಂಡಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. Because ಈ ಒಂದು ಎಪಿಸ್ ಈ ಒಂದು ಸೀಸನಲ್ಲಿ ರೂಲ್ ಬುಕ್ಗಳನ್ನು ಕರೆಕ್ಟಾಗಿ ಓದ್ಕೊತ ಇಲ್ಲ, ರೂಲ್ಸ್ಗಳನ್ನ ಅರ್ಥ ಮಾಡ್ಕೊತ ಇಲ್ಲ, ಅದರಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಡುತ್ತಾ ಇದ್ದಾರೆ. ಸೊ ಅದು ಯಾರು ಕರೆಕ್ಟಾಗಿ ರೂಲ್ಸ್ಗಳನ್ನ ಓದ್ಕೊಂಡಿದ್ದಾರೆ ಸೊ ಅವರು ಉಸ್ತುವಾರಿ ಕರೆಕ್ಟಾಗಿ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಒಂದು ರೀತಿಯಲ್ಲಿ ಟಾಸ್ಕು ಈ ಉಸ್ತುವಾರಿ ಎಲ್ಲ ಫುಲ್ ಜೋಕ್ ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ. ಸೊ ನೋಡೋಣ ಯಾರು ಏನು ಎತ್ತ ಹೆಂಗೆ ಚೆನ್ನಾಗಿ ಮಾಡಿದ್ದಾರೆ ಅನ್ನುವಂಥದ್ದು. ಇಟ್ಟು ಒದೆಯುವಂಥದ್ದು ಏನೋ ಸರಿ ಇರ್ಬೋದು ಅಂತ ನನಗನ್ಸುತ್ತೆ. ಬಟ್ ಆ ಬ್ಯಾರಲ್ ಅಂತೂ ಮೀನ್ಸ್ ಆ ಡ್ರಮ್ಮನ್ನ ಹಿಡಿದು ಎಳೆಯೋ ಹಾಗಿಲ್ಲ ಅಂತ ಅನ್ಸುತ್ತೆ. ಓಕೆ, ಹಾಗಾದ್ರೆ ಏನು ಮಾಡ್ತಾರೆ ಅಂದರೆ ಎಳೆಯೋಕೆ ಹೋಗಿ ಕೆಲವರೆಲ್ಲನೂ ಬಿಸ್ ಬೀಳಿಸ್ಬೋದು. ಸೊ ಅದು ನನ್ನ ಪ್ರಕಾರ ವ್ಯಾಲಿಡ್ ಅಲ್ಲ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ರಿವ್ಯೂ ವಿಡಿಯೋ ಅಪ್ಲೋಡ್ ಆಗಿದೆ, ದಯವಿಟ್ಟು ಚಾನಲಲ್ಲಿ ಸಪೋರ್ಟ್ ಮಾಡಿ. Because episode review video ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆಮೇಲೆ ಪಾಯಿಂಟ್ಸ್ಗಳನ್ನ ಬರ್ಕೊಂಡು ಸ್ವಲ್ಪ ಕೆಲಸ ಇರುತ್ತೆ. ಬಟ್ ಆದರೂ ಕೂಡ ಎಫರ್ಟ್ ಹಾಕಿ ವಿಡಿಯೋಸ್ ಮಾಡ್ತಾ ಇದ್ದೀನಿ, ಎಪಿಸೋಡ್ ರಿವ್ಯೂ ವಿಡಿಯೋಗಳು. ಸೊ ಅದಕ್ಕೆ ಆಲ್ಮೋಸ್ಟ್ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಸೊ ಅದಕ್ಕೆ ನಿಮ್ಮ ಒಂದು ಸಪೋರ್ಟ್ ಆ ವಿಡಿಯೋಸ್ಗಳಿಗೆ ಬೇಕಾಗುತ್ತೆ. ದಯವಿಟ್ಟು ಹೋಗಿ ಚಾನಲಲ್ಲಿದೆ ನೋಡಿ ಅಂತ ಹೇಳ್ತೀನಿ. ಓಕೆ, ಸದ್ಯಕ್ಕೆ ಉಳಿದ್ರಷ್ಟೇ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.